karunaadutimes ಚಾನೆಲ್ನಲ್ಲಿ ಸುದ್ದಿ ಮತ್ತು ಜಾಹೀರಾತು ನೀಡಲು ಈ ನಂಬರ್ಗೆ ಕರೆ ಮಾಡಿ.
ರೇಷ್ಮೆ ನಾಡ ಕನ್ನಡ ಹಬ್ಬ. ನಾವು ರೇಷ್ಮೆ ನಾಡ ಕನ್ನಡ ಹಬ್ಬದ ಹೆಸರಿನಲ್ಲಿ ಕನ್ನಡ ರಾಜ್ಯೋತ್ಸವನ್ನ ಜಿಲ್ಲಾ ಕ್ರೀಡಾಂಗಣದಲ್ಲಿ ಅದ್ದೂರಿಯಾಗಿ ಡಿಸೆಂಬರ್ 22ರಂದು ನಾವು ಆಚರಿಸಿದ್ದೇವೆ. ಮಾಜಿ ಶಾಸಕರು ಆದಂತಹ ಸನ್ಮಾನ್ಯ ಶ್ರೀ CM ಲಿಂಗಪ್ಪನವ್ರನ್ನ ಪೌರ ಸನ್ಮಾನವನ್ನ ಮಾಡಿ ಮೆರವಣಿಗೆ ಮೂಲಕ ಕರ್ಕೊಂಡು ಬಂದು ಅವ್ರಿಗೆ ಸನ್ಮಾನಿಸಿ ಅವ್ರಿಗೆ ಗೌರವ ಸಮರ್ಪಣೆಯನ್ನು ಮಾಡಿದ್ದೇವೆ. ನಗರಸಭಾ ವ್ಯಾಪ್ತಿಯಲ್ಲಿನ ಪರಿಶಿಷ್ಟ ಜಾತಿ, ಪರಿಶಿಷ್ಟ ಪಂಗಡದ ಜನಾಂಗದ ಕಲ್ಯಾಣದ ಕಾರ್ಯಕ್ರಮಗಳಿಗೆ ಸುಮಾರು 60 ಲಕ್ಷಗಳನ್ನು ನಾವು ಮೀಸಲಿರಿಸಿದ್ವಿ. ನಗರಸಭಾ ವ್ಯಾಪ್ತಿಯಲ್ಲಿನ ಇತರ ಬಡ ಜನರ ಜನಾಂಗದ ಅಭಿವೃದ್ಧಿಗಾಗಿ 30 ಲಕ್ಷಗಳನ್ನ ಮೀಸಲಿರಿಸಿದ್ವಿ. ನಗರಸಭಾ ವ್ಯಾಪ್ತಿಯಲ್ಲಿನ ವಿಶೇಷ ಚೇತನರ ಕಲ್ಯಾಣ ಕಾರ್ಯಕ್ರಮಗಳಿಗೆ 15 ಲಕ್ಷಗಳನ್ನ ಮೀಸಲಿರಿಸಲಾಗಿತ್ತು. ಪೌರ ಕಾರ್ಮಿಕರ ವೇತನಕ್ಕಾಗಿ ಸುಮಾರು 1 ಕೋಟಿ 8 ಲಕ್ಷಗಳನ್ನು ಪಾವತಿಸಲಾಗಿದೆ. ಸುರಕ್ಷತಾ ಸಾಮಗ್ರಿಗಳನ್ನು ನೀಡಲು 5 ಲಕ್ಷ ಪಾವತಿಸಿದ್ದೇವೆ. ರಾಸಾಯನಿಕ ಸಾಮಗ್ರಿಗಳು ಇತರ ಖರೀದಿಗೆ 10 ಲಕ್ಷ ಪಾವತಿಸಲಾಗಿದೆ. ಪೌರ ಕಾರ್ಮಿಕರಿಗೆ ಬೆಳಗಿನ ಉಪಹಾರಕ್ಕಾಗಿ ಸುಮಾರು 21.5 ಲಕ್ಷಗಳನ್ನ ಪಾವತಿಸಲಾಗಿದೆ. ಪೌರ ಕಾರ್ಮಿಕರಿಗೆ ಆರೋಗ್ಯ ತಪಾಸಣೆ, ವೈದ್ಯಕೀಯ ವಿಮೆಗಾಗಿ ಸುಮಾರು 13 ಲಕ್ಷಗಳನ್ನ ಪಾವತಿಸಲಾಗಿದೆ. ಹೊರಗುತ್ತಿಗೆ ಚಾಲಕರ ವೇತನಕ್ಕಾಗಿ 80 ಲಕ್ಷಗಳನ್ನ ಮೀಸಲಿರಿಸಲಾಗಿದೆ. ಹೊರಗುತ್ತಿಗೆ ಲೋಡರ್ಸ್ ವೇತನಕ್ಕಾಗಿ ಸುಮಾರು 36 ಲಕ್ಷಗಳನ್ನ ಪಾವತಿಸಲಾಗಿದೆ. ಅದೇ ರೀತಿ UGD operator ಮತ್ತು ಸಹಾಯಕರ ವೇತನಕ್ಕಾಗಿ 36 ಲಕ್ಷಗಳನ್ನು ಪಾವತಿಸಿದ್ದೇವೆ. ನೈರ್ಮಲ್ಯ ಶಾಖೆಯ ವಾಹನಗಳಿಗೆ ಮತ್ತು ಇತರ ಯಂತ್ರಗಳಿಗೆ ಇಂಧನ ಪೂರೈಸಲು ಸುಮಾರು 88 ಲಕ್ಷಗಳನ್ನು ಪಾವತಿಸಲಾಗಿದೆ. ಸಾರ್ವಜನಿಕ ಸ್ವಚ್ಛತೆಯನ್ನು ಅರಿವು ಮೂಡಿಸಲು ಹಾಗೂ ಸ್ವಚ್ಛತೆಗೆ ಹೈಟೆಕ್ ಸ್ಪರ್ಶ ನೀಡಲು ಹವಾನಿಯಂತ್ರಿತ ಸಾರ್ವಜನಿಕ ಶೌಚಾಲಯಗಳನ್ನ ಸ್ಥಾಪನೆ ಮಾಡಬೇಕು ಅಂತ ಹೇಳಿ ಘೋಷಣೆ ಮಾಡಿದ್ವಿ. ಈಗಾಗಲೇ ನಿರ್ಮಾಣದ ಹಂತದಲ್ಲಿದೆ. ಇನ್ನು ಕೆಲವೇ ದಿನಗಳಲ್ಲಿ ಅದನ್ನು ಕೂಡ ಲೋಕಾರ್ಪಣೆ ಮಾಡೋರಿದ್ದೇವೆ. 2025-26ನೇ ಸಾಲಿನಲ್ಲಿ ವ್ಯಾಪಾರ ಪರವಾನಗಿಯಿಂದ ಸುಮಾರು 28.65 ಲಕ್ಷಗಳನ್ನ ಸ್ವೀಕರಿಸಲಾಗಿದೆ. 25-26ನೇ ಸಾಲಿನಲ್ಲಿ ವ್ಯಾಪಾರ ಪರವಾನಗಿ ಜೊತೆಗೆ ಘನತ್ಯಾಜ್ಯ ಶುಲ್ಕ ವಿಧಿಸಲು ಕ್ರಮ ವಹಿಸಲಾಗ್ತಿದ್ರು. ಇದರಿಂದ ಸುಮಾರು 70 ಲಕ್ಷ ಆದಾಯವನ್ನ ಸ್ವೀಕರಿಸಲಾಗಿದೆ. ರಾಮನಗರ ನಗರಸಭೆಯಿಂದ ಒಂದು ಅತ್ಯುತ್ತಮವಾದಂತಹ ಒಂದು ಅಕ್ಕಾಯಸ್ ಅಕಾಡೆಮಿ ಅವರ ವತಿಯಿಂದ ನಾವು ವೃತ್ತಿಪರ ಕೋರ್ಸ್ಗಳ ಪ್ರವೇಶ ಪರೀಕ್ಷೆಗಳಾದ CET, JEE ಹಾಗೂ ನೀಟ್ ಪರೀಕ್ಷಾ ತರಬೇತಿ ಕೇಂದ್ರವನ್ನು ಪ್ರಾರಂಭಿಸಲಾಗಿದೆ. ಪೌರ ಕಾರ್ಮಿಕರ ಜೀವ ಸುರಕ್ಷತೆ ದೃಷ್ಟಿಯಿಂದ ನಾವು ವಿಮೆಗಾಗಿ ಸುಮಾರು 13.65 ಲಕ್ಷಗಳನ್ನ ಪಾವತಿಸಿದ್ದೇವೆ. ಪೌರ ಕಾರ್ಮಿಕರ ಮನೆ ನಿರ್ಮಾಣ ಮತ್ತು ದುರಸ್ತಿಗೆ ಸುಮಾರು 5.40 ಲಕ್ಷಗಳ ಧನ ಸಹಾಯವನ್ನು ಕೊಟ್ಟಿದ್ದೇವೆ. ನಗರದ ಎಲ್ಲಾ ಬೀದಿ ಬದಿ ವ್ಯಾಪಾರಸ್ಥರಿಗೆ 1530 ಸಂಖ್ಯೆಯ ಗುರುತಿನ ಚೀಟಿ ನಾವು ಕೊಟ್ಟಿದ್ದೇವೆ. ಬೀದಿ ಬದಿ ವ್ಯಾಪಾರಿಗಳಿಗೆ ಬಿಸಿಲು ಮಳೆಯಿಂದ ರಕ್ಷಣೆ ಕೊಡೋದಕ್ಕೆ ಅಂತೋಸ್ಕರ ನಾವು ಸುಮಾರು 1,000 ಛತ್ರಿಗಳನ್ನ ವಿತರಿಸಿದ್ದೇವೆ. ಪ್ರಧಾನ ಮಂತ್ರಿ ಸ್ವನಿಧಿ ಯೋಜನೆಯಡಿ ಸಾಲ ಸೌಲಭ್ಯ ಸುಮಾರು 10,000 ರೂಪಾಯಿಗಳನ್ನ ಸುಮಾರು 1,622 ಬೀದಿ ಬದಿ ವ್ಯಾಪಾರಿಗಳಿಗೆ 1 ಕೋಟಿ 62 ಲಕ್ಷಗಳ ಸಾಲ ಸೌಲಭ್ಯ ನೀಡಲಾಗಿದೆ. 20,000 ರೂಪಾಯಿ ಅಂತೆ 726 ಬೀದಿ ಬದಿ ವ್ಯಾಪಾರಿಗಳಿಗೆ 1 ಕೋಟಿ 45.20 ಲಕ್ಷಗಳ ಸಾಲ ಸೌಲಭ್ಯ ನೀಡಿದ್ದೇವೆ. 50,000 ರೂಪಾಯಿಯಂತೆ ಸುಮಾರು 237 ಬೀದಿ ಬದಿ ವ್ಯಾಪಾರಿಗಳಿಗೆ 1 ಕೋಟಿ 18 ಲಕ್ಷದ 50,000 ರೂಪಾಯಿಗಳನ್ನ ಸಾಲ ಸೌಲಭ್ಯವನ್ನು ಕೊಟ್ಟಿದ್ದೇವೆ. 15ನೇ ಹಣಕಾಸು ಅನುದಾನ, 15 ಹಣಕಾಸು ಅನುದಾನವು ಕೇಂದ್ರ ಸರ್ಕಾರದ ಅನುದಾನವಾಗಿದ್ದು, ರಾಮನಗರ ನಗರಸಭೆಗೆ 2025-26ನೇ ಸಾಲಿನಲ್ಲಿ ಸುಮಾರು 4 ಕೋಟಿ 74 ಲಕ್ಷಗಳ ನಿರೀಕ್ಷಿಸಲಾಗಿದ್ದು, ಅನುದಾನ ಬಿಡುಗಡೆಗೆ ಬಾಕಿ ಇರುತ್ತದೆ.